ನಾನೀಗ ತೊಡಿಕಾನ ಕ್ಷೇತ್ರದ ನಮ್ಮ ಸೀಮೆ ದೇವರಾದಂಥ ಮಲ್ಲಿಕಾರ್ಜುನ ಸ್ವಾಮಿಯ ದೇವಳದಲ್ಲಿ ನಾವಿದ್ದೇವೆ. ನಮ್ಮ ಜೊತೆ ಮಂಜುನಾಥ್ ಪೈ ಇದ್ದಾರೆ, ಶರೀಫ್ ಚೆಟ್ಟಿಕೊಳ ಇದ್ದಾರೆ, ಕೌಶಿಕ್ ಅವರಿದ್ದಾರೆ, ಹಾಗೆ ನಮ್ಮ ಕೃಷ್ಣಣ್ಣ. ನಾವೆಲ್ಲರೂ ಸೇರಿಕೊಂಡು ಇವತ್ತು ತೊಡಿಕಾನಕ್ಕೆ ಬಂದಿದ್ದೀವಿ. ಹೀಗೆ ಊಟ ಮಾಡಿಕೊಂಡು ನಮ್ಮ ಏನು ಮೀನು ಮತ್ಸ್ಯ ವಾಹಿನಿ ಇದೆ, ಸೊ ಅಲ್ಲಿಗೆ ಬಂದಿದ್ದೀವಿ. ಆ ಮೀನಿನ ಗುಂಡಿ ಇದೆ. ಸೊ ಇಲ್ಲಿ ದೇವರ ಮೀನುಗಳಿವೆ. ಹಾಗೆ ದೇವರ ಮೀನುಗಳಿಗೆ ನಾವಿಲ್ಲಿ ಅದಕ್ಕೆ ಬೇಕಾದಂಥ ಆಹಾರವನ್ನು ಹಾಕುವಂಥದ್ದು. ಸೊ ಇಲ್ಲಿ ಹಾಕಿದರೆ ಬೇರೆ ಯಾವುದೇ ರೀತಿಯ ಆಹಾರ ಪದಾರ್ಥಗಳನ್ನ ತಂದು ಈ ಮೀನುಗಳಿಗೆ ನಾವು ಹಾಕುವಂತಿಲ್ಲ. ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಒಂದು ಅಂಗಡಿ ಇದೆ. ಆ ಅಂಗಡಿಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ನಾವು ಈ ಮೀನುಗಳಿಗೆ ಹಾಕುವಂಥ ಆಹಾರದ ಪೊಟ್ಟಣ ಇದೆ. ಆ ಪೊಟ್ಟಣವನ್ನು ನಾವು ಖರೀದಿ ಮಾಡಬೇಕು. ಸೊ ಇದಕ್ಕೆ ನಾವು ಮೂವತ್ತು ರೂಪಾಯಿ ಕೊಟ್ಟಿದ್ದೀವಿ. ಮೂವತ್ತು ರೂಪಾಯಿ ಕೊಟ್ಟು ಒಂದು ಕಟ್ಟನ್ನು ಖರೀದಿ ಮಾಡಿಕೊಂಡು ಬಂದಿದ್ದೀವಿ. ಅದನ್ನು ಈಗ ಈ ಆಹಾರವನ್ನು, ಇದು ಫುಡ್, ಮೀನುಗಳ ಫುಡ್, ಇದನ್ನು ನಾವೀಗ ಮೀನಿಗೆ, ದೇವರ ಮೀನುಗಳಿಗೆ ಅರ್ಪಣೆ ಮಾಡ್ತಾ ಇದ್ದೇವೆ. ನೋಡಿ ಮೀನುಗಳು ಯಾವ ರೀತಿ ಬರ್ತದೆ ನೋಡಿ. ನೋಡಿ, ಇದೆಲ್ಲ ದೇವರ ಮೀನುಗಳು. ಅದನ್ನು ನಾವು ಮುಟ್ಟುವಂತಿಲ್ಲ. ಯಾಕಂತ ಹೇಳಿದ್ರೆ ಇದೀಗ ಬೇಸಿಗೆಗಾಲ, ಇಲ್ಲಿಗೆ ಮೀನುಗಳಿಗೆ ನೀರು ಕಡಿಮೆ ಆಗ್ತಾ ಇದೆ ಅಂತೇಳಿ ಪಂಪ್ ಸ್ಟಾರ್ಟ್ ಮಾಡಿ ಪಂಪ್ನ ಮೂಲಕ ನೀರನ್ನು ಇಲ್ಲಿ ಹಾಯಿಸ್ತಾರೆ. ಸೊ ಕಿಂಡಿ ಅಣೆಕಟ್ಟನ್ನು ಕೂಡ ಕಟ್ಟಿದ್ದಾರೆ. ಕೌಶಿಕ್ ತೋರಿಸಲ್ಲಿ ಕಿಂಡಿ ಅಣೆಕಟ್ಟನ್ನು ಕಟ್ಟಿದ್ದಾರೆ. ಕಟ್ಟಿ ನೀರನ್ನ ಶೇಖರಣೆ ಮಾಡ್ತಾ ಇದ್ದಾರೆ. ಸೊ ಆ ಮೂಲಕ ಇವತ್ತು ಈ ದೇವರ ಮೀನುಗಳಿಗೆ ನಾವು ಇಲ್ಲಿ ಆ ಫುಡ್ಡನ್ನು ಹಾಕ್ತಾ ಇದ್ದೀವಿ. ಯಾವ ರೀತಿಯಾಗಿ ಮೀನುಗಳು ಬರ್ತವೆ ನೋಡಿ. ಬಹಳಷ್ಟು ಮೀನುಗಳಿದ್ದಾವೆ, ಇದು ಸಾಕಷ್ಟು ಸಂಖ್ಯೆಯಲ್ಲಿ ಮೀನುಗಳಿದ್ದಾವೆ. ಇದು ಮುನ್ನೂರ ಅರವತ್ತೈದು ದಿವಸ ಕೂಡ ಇಲ್ಲೇ ಇರುತ್ತೆ. ಯಾಕಂತ ಹೇಳಿದ್ರೆ ಯಾವುದೇ ಎಷ್ಟೇ ಜೋರು ಮಳೆ ಬಂದರೂ, ಎಷ್ಟೇ ನೀರು ಬಂದರೂ ಈ ದೇವರ ಮೀನುಗಳು ಮಾತ್ರ ಇಲ್ಲೇ ಉಳ್ಕೊಳ್ತವೆ, ಅದು ಬೇರೆ ಎಲ್ಲಿಗೆ ಹೋಗುವಂಥದ್ದಿಲ್ಲ. ಆದರೆ ಒಂದು ಆ ಐತಿಹ್ಯದ ಪ್ರಕಾರ ನಮಗೆ ತಿಳಿದಂಥ ವಿಚಾರ, ಒಮ್ಮೊಮ್ಮೆ ಇಲ್ಲಿಂದ ಪೈಪುನಿ ಹೊಳೆಯಲ್ಲಿ ಈ ಮೀನುಗಳು ಬಂದು ಸೊ ನಾಗಪಟ್ಟಣ ಅಲ್ಲಿ ಏನು ಬಾಗಿನ ಅರ್ಪಿಸುವಂಥ ಸಂದರ್ಭದಲ್ಲಿ ಇಲ್ಲಿ ಆ ದೇವರ ಮೀನುಗಳು ಕೂಡ ಬರ್ತವೆ ಅನ್ನುವಂಥದ್ದು ನಮಗೆ ಇತಿಹಾಸದ ಮೂಲಕ ಕೇಳಿ ತಿಳ್ಕೊಂಡಂಥ ವಿಚಾರ. ಇದರ ಬಗ್ಗೆ ಯಾವುದೇ ರೀತಿಯ ನಮ್ಮ ಹತ್ರ ಪುರಾವೆಗಳಿಲ್ಲ. ಎಸ್, ಇದೀಗ ನಮ್ಮ ಕೌಶಿಕ್ ಇವರು ಈಗ ದೇವರ ಮೀನುಗಳಿಗೆ ಆಹಾರವನ್ನು ಹಾಕ್ತಾ ಇದ್ದಾರೆ. ನೋಡಿ ಯಾವ ರೀತಿಯಾಗಿ ಮೀನುಗಳು ಬರ್ತಾ ಇದ್ದಾವೆ. ಸ್ವಲ್ಪ ದೂರ ಹಾಕಿ ಕೌಶಿಕ್, ಈ ಕಡೆ ಬಂದ್ರೆ ಅದಕ್ಕೆ ಏಟಾಗುತ್ತೆ. ತುಂಬಾ ನೀರಲ್ಲಿ ಇರುವಲ್ಲಿಗೆ ಹಾಕ್ಬೇಕು, ಸ್ವಲ್ಪ ಲಾಂಗ್ ಆಗಿ. ಇಲ್ಲಾಂತಂದ್ರೆ ಅದು ಇಲ್ಲಿ ನೀರು ಕಡಿಮೆ ಇದೆ, ನೀರು ಕಡಿಮೆ ಇದ್ದಲ್ಲಿ ಹಾಕಿದ್ರೆ ಅವುಗಳು ಈ ರೀತಿಯಾಗಿ ಮೇಲಿನ ಮೇಲೆ ಬಡದಾಡಿಕೊಳ್ಬೇಕಾದ್ರೆ ಅವುಗಳಿಗೆ ಸ್ವಲ್ಪ ನೋವಾಗ್ತದೆ, ಏಟಾಗ್ತದೆ. ಅದಕ್ಕೋಸ್ಕರ ನಾವು ಆದಷ್ಟು ಲಾಂಗ್ ಅಲ್ಲಿ ಹಾಕ್ಬೇಕು, ತುಂಬಾ ನೀರು ಎಲ್ಲಿದೆ ಅಲ್ಲಿ ಹಾಕ್ಬೇಕು. ಗೊತ್ತಾಯ್ತಲ್ಲ? ಹಾ ಕೌಶಿಕ್, ನೀವು ಏನಾದರೂ ಪ್ರಾರ್ಥನೆ ಸಲ್ಲಿಸಿದ್ರಾ?
ಎಸ್, ಅವತ್ತೇ ನಾನು ಹೇಳಿದ್ದೆ, ಆಲ್ರೆಡಿ ಸಜ್ಜಿತ್ತು ಅವಾಗ ಹೇಳಿದ್ದದು.
ಹಾ ಹಾ
ಸೊ ಅದನ್ನ ಬರ್ಲಿಕ್ಕೆ ಆಗಿರ್ಲಿಲ್ಲ, ಹಾಗೆ ಇವತ್ತು ಅನ್ಎಕ್ಸ್ಪೆಕ್ಟ್ ಆಗಿ ಬಂದಿದ್ವಿ ಅಲ್ಲ, ಸೊ ಹಾಕುವಂತ ಆಯ್ತು.
ಹಾ ಹಾ ಓಕೆ, ಖಂಡಿತವಾಗಿ ಅದು ನಿಮಗೆ ಅದರ ಪ್ರತಿಫಲ ಸಿಕ್ಕೇ ಸಿಕ್ಕಾಗುತ್ತೆ.
ಸಿಕ್ಕಿದೆ.
ಯಾಕಂತ ಹೇಳಿದ್ರೆ ಇಲ್ಲಿ ಬಹಳಷ್ಟು ಮಂದಿ ಅದರ ಪ್ರಯೋಜನವನ್ನು ಪಡ್ಕೊಂಡಿದ್ದಾರೆ.
ದೇವರಿಗಳಿಗೆ, ಈ ದೇವರ ಮೀನುಗಳಿಗೆ ನಾವು ಏನು ಈ ರೀತಿ ಹರಕೆಯನ್ನು ಸಮರ್ಪಣೆ ಮಾಡಿದರೆ ನಮ್ಮ ಕೈಗಳಲ್ಲಿ ಅಥವಾ ನಮ್ಮ ಬಾಡಿಯಲ್ಲಿರುವಂಥ ಕೆಲವು ಕೆಡು ಅಂತ ಹೇಳ್ತೇವೆ, ಉಣ್ಣಿ ಅಥವಾ ತುರಿಕಜ್ಜಿ ಅಥವಾ ಚರ್ಮ ರೋಗಕ್ಕೆ ಸಂಬಂಧಪಟ್ಟಂಥ ರೋಗಗಳು ಖಂಡಿತವಾಗಿ ಗುಣ ಆಗ್ತದೆ. ಬಹಳಷ್ಟು ಮಂದಿಗೆ ಇದರ ಪ್ರತಿಫಲ ಸಿಕ್ಕಿರುವಂಥದ್ದು ಕೂಡ ನಮಗೆ ತಿಳಿದಂಥ ವಿಷಯ. ಅವು ನಮ್ಮ ಸೌಂಡ್ ಬರ್ತದೆ, ನಮ್ಮ ಧ್ವನಿ ಕೇಳಿದ್ರೆ ಅವುಗಳಿಗೆ ಗೊತ್ತಾಗುತ್ತೆ.
ಹ?
ನಾವು ಮಾತಾಡಿದ ತಕ್ಷಣ ಅವು ಬರ್ತವೆ ಇಲ್ಲಿಗೆ.
ಇಲ್ಲಿ ನೋಡಿ, ನಾನು ಈಗ ಲಾಂಗಿಗೆ ಬಿಸಾಡ್ತಿದ್ದೇನೆ.
ಹಾ, ಹಾಕಿ. ಎಸ್, ಲಾಂಗೆ ಹಾಕ್ಬೇಕು, ತುಂಬ ನೀರಿರುವಲ್ಲಿಗೆ ಹಾಕಿ.
ದೂರ ದೂರಕ್ಕೆ ಇಲ್ಲೆಲ್ಲ ಮೀನುಗಳಿವೆ.
ಎಸ್, ಓಕೆ, ನೋಡಿ ಅಲ್ಲಿ ಕೂಡ ಇದೆ.
ಈಗ ಅಲ್ಲಿ ನೋಡಿ ನೋಡಿ.
ನೀವು ಎಲ್ಲಿ ಫುಡ್ ಹಾಕಿ ಅಲ್ಲಿಗೆ ಮೀನುಗಳು ಬರ್ತವೆ. ಯಾಕಂತ ಹೇಳಿದ್ರೆ ಅವುಗಳು ಇಷ್ಟು ನೀರಲ್ಲಿ ಕೂಡ ಮೀನು ಇದೆ. ಮುಖ್ಯವಾಗಿ ಇದು ಕರ್ನಾಟಕ ಸರ್ಕಾರ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಮೀನುಗಾರಿಕೆ ಇಲಾಖೆ ಒಂದು ಎಚ್ಚರಿಕೆಯ ಬೋರ್ಡನ್ನು ಕೂಡ ಇಲ್ಲಿ ಹಾಕಿರುವಂಥದ್ದು. ಆ ಇಲ್ಲಿ ಮೀನು ಹಿಡಿಯುವುದನ್ನು ಮಾತ್ರ ಖಂಡಿತವಾಗಿ ನಿಷೇಧ ಮಾಡಲಾಗಿದೆ. ಮಹಶೀರ್ ಸಂರಕ್ಷಿತ ಪ್ರದೇಶ ಅನ್ನುವಂಥ ಹೆಸರನ್ನೇ ಈ ಒಂದು ಆ ಜಾಗಕ್ಕೆ ಕೊಟ್ಟಿದ್ದಾರೆ. ಕರ್ನಾಟಕ ಸರ್ಕಾರದ ಆದೇಶದಂತೆ ಈ ಒಂದು ಕ್ಷೇತ್ರದಲ್ಲಿ ತೊಡಿಕಾನ ಮಲ್ಲಿಕಾರ್ಜುನ ದೇವಸ್ಥಾನದ ಬಳಿ ಇರುವಂತ ಈ ಒಂದು ಪಯಸ್ವಿನಿ ನದಿ, ಇದು ಚಂದ್ರಗಿರಿ ಸಂಬಂಧಪಟ್ಟಾಗೆ, ಈ ನದಿಯಲ್ಲಿ ನಾಲ್ಕು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಮಹಶೀರ್ ದೇವರ ಮೀನನ್ನ ಹಿಡಿಯುವುದು ಖಂಡಿತವಾಗಿ ಇದನ್ನು ನಿಷೇಧ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಈ ನಾಲ್ಕು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಆ ಮೀನುಗಳನ್ನ ಹಿಡಿಬಾರ್ದು. ಒಂದು ವೇಳೆ ಹಾಗೆ ಎಲ್ಲಾದ್ರೂ ಹಿಡಿದುವ ಹಿಡಿಯುವಂತ ವಿಚಾರ ಗೊತ್ತಾದ್ರೆ ಖಂಡಿತ ಮೇಲೆ ಅವರ ಮೇಲೆ ಸೂಕ್ತವಾದ ಕಾನೂನು ಕ್ರಮ ಕೈಗೊಳ್ತಾರೆ, ಅವರ ಮೇಲೆ ಕಠಿಣವಾದ ಒಂದು ಕೇಸ್ ದಾಖಲು ಮಾಡ್ತಾರೆ. ಹಾಗೆ ಇಲ್ಲಿ ಮೀನುಗಳಿಗೆ ಅಂದ್ರೆ ಈ ಮೀನುಗಳನ್ನ ನೋಡ್ಲಿಕ್ಕೆ ಬಹಳಷ್ಟು ಮಂದಿ ಪ್ರವಾಸಿಗರು ಬರ್ತಾರೆ. ಬರುವಂತ ಪ್ರವಾಸಿಗರು ಯಾವುದೇ ಕಾರಣಕ್ಕೂ ತಮ್ಮ ಮನೆಯಿಂದಾಗ್ಲಿ ಅಥವಾ ಬೇರೆ ಅಂಗಡಿಗಳಿಂದಾಗ್ಲಿ ಇನ್ನಿತರ ಫುಡ್ಗಳನ್ನ ತಂದು ಬೇರೆ ಮೀನುಗಳಿಗೆಲ್ಲ ಅವರ ಮನೆಯಲ್ಲಿರುವಂತ ಮೀನುಗಳಿಗೆ ಹಾಕುವಂತ ಫುಡ್ ಅನ್ನು ಖಂಡಿತವಾಗಿ ಇಲ್ಲಿ ಹಾಕುವಾಗಿಲ್ಲ. ಸೊ ಇಲ್ಲಿ ಈ ದೇವರ ಮೀನುಗಳಿಗೆ ಹಾಕಬೇಕಾದ್ರೆ ಇಲ್ಲೇ ನಮ್ಮ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಒಂದು ಅಂಗಡಿ ಇದೆ. ಸೊ ಆ ಅಂಗಡಿಯಲ್ಲಿ ಖರೀದಿ ಮಾಡಿದಂತ ಆಹಾರವನ್ನು ಮಾತ್ರ ತಂದು ಇಲ್ಲಿ ಈ ದೇವರ ಮೀನುಗಳಿಗೆ ಹಾಕ್ಬೇಕು ಅನ್ನುವಂಥದ್ದು ಸೂಚನಾ ಫಲಕವನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ಸೊ ಹಿಂದೆ ಎಲ್ಲ ನಡೀತಾ ಇತ್ತು, ಪ್ರವಾಸಿಗರು ಬರ್ಬೇಕಾದ್ರೆ ಅವ್ರು ಏನಾದ್ರೂ ಫುಡ್ ತರ್ತಾರೆ, ಅದನ್ನ ಮೀನುಗಳಿಗೆ ಹಾಕಿ ಹೋಗ್ತಾರೆ. ಇದರಿಂದಾಗಿ ಬಹಳಷ್ಟು ಮೀನುಗಳು ಸಾವಿಗೀಡಾದಂತ ಘಟನೆ ಕೂಡ ಇಲ್ಲಿ ನಡೆದಿದೆ. ಅದಕ್ಕೋಸ್ಕರ ಈ ದೇವಸ್ಥಾನದ ಸಮಿತಿಯವರು ಕಟ್ಟುನಿಟ್ಟಿನ ಒಂದು ಆದೇಶವನ್ನ ಪಾಲಿಸಬೇಕು ಅನ್ನುವಂಥ ಸೂಚನೆಯನ್ನು ಕೂಡ ಇಲ್ಲಿ ಹಾಕಿದ್ದಾರೆ.
ಇದು ನಮ್ಮ ಸೀಮೆ ದೇವಸ್ಥಾನ ತೊಡಿಕಾನ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಇರುವಂಥ ದೇವರ ಮೀನುಗಳ ಒಂದು ಗುಂಡಿ. ಇವತ್ತು ನಾವು ಇಲ್ಲಿ ಬಹಳಷ್ಟು ವ್ಯವಸ್ಥೆ ಮಾಡಿದ್ದಾರೆ ಈ ದೇವಸ್ಥಾನದ ವತಿಯಿಂದ. ಯಾಕಂತ ಹೇಳಿದ್ರೆ ಆ ಬಿರು ಬೇಸಿಗೆಯ ಸಂದರ್ಭದಲ್ಲಿ ಇಲ್ಲಿ ಆ ಮೀನಿನ ಗುಂಡಿಯಲ್ಲಿ ನೀರು ಕಡಿಮೆ ಆಗುತ್ತೆ. ನೀರು ಕಡಿಮೆ ಆದರೆ ಮೀನುಗಳು ಸಾಯುವಂಥ ಪರಿಸ್ಥಿತಿ. ಯಾಕಂತ ಹೇಳಿದ್ರೆ ನೀರು ಹೀಟ್ ಆಗ್ತದೆ, ಬಿಸಿ ಆಗ್ತದೆ. ಬಿಸಿ ಆದಂಥ ಸಂದರ್ಭದಲ್ಲಿ ಮೀನುಗಳಿಗೆ ಉಸಿರಾಟಕ್ಕೆ ತೊಂದರೆ ಆಗ್ತದೆ. ಅದಕ್ಕಾಗಿ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನೇರವಾಗಿ ಮೇಲ್ಗಡೆ ಪಂಪ್ ಅಳವಡಿಸಿ, ಏನು ಬೋರ್ವೆಲ್ ಇರ್ಬೋದು ಅಥವಾ ಕೆರೆಯಿಂದ ಬರುವಂಥ ನೀರಿಗೆ ಪಂಪ್ ಅಳವಡಿಸಿ ಆ ಮೂಲಕ ನೀರನ್ನ ಈ ಒಂದು ಶೇಖರಣೆ ಮಾಡುವಂಥ ಗುಂಡಿಗೆ ಹಾಯಿಸ್ತಾರೆ. ಹಾಯಿಸಿಬಿಟ್ಟು ಮೀನುಗಳಿಗೆ ಏನು ತೊಂದರೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ವ್ಯವಸ್ಥೆಯನ್ನ ಇಲ್ಲಿಯ ದೇವಳದ ಒಂದು ಸಂಪೂರ್ಣವಾದ ಜವಾಬ್ದಾರಿ ವಹಿಸಿಕೊಂಡು ಅದನ್ನ ದೇವಳದ ಕಮಿಟಿಯವರು ಆ ಸಮಿತಿಯವರು ನಿರ್ವಹಿಸ್ತಾ ಇದ್ದಾರೆ. ಬಹಳಷ್ಟು ವ್ಯವಸ್ಥಿತವಾಗಿ ಈಗ ಈ ಮೀನುಗಳ ಒಂದು ಉಳಿವಿಗಾಗಿ, ಮೀನುಗಳನ್ನು ರಕ್ಷಣೆ ಮಾಡಬೇಕಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸೊ ಬಹಳಷ್ಟು ಮಂದಿ ಈ ದೇವಸ್ಥಾನಕ್ಕೆ ಬಂದ್ರೆ ಆ ಇಲ್ಲಿಗೆ ಬರದೆ ಯಾರು ಕೂಡ ಹೋಗೋದಿಲ್ಲ.
ಒಳ್ಳೆ ಪರಿಚಯ ಉಂಟು ನೀವು.
ಯಾಕಂತ ಹೇಳಿದ್ರೆ ಇಲ್ಲಿ ಅಂತೂ ಮಕ್ಕಳೆಲ್ಲ ಇಲ್ಲಿಗೆ ಬಂದ್ರೆ ಖಂಡಿತವಾಗಿ ಅವರು ಬೆಳಿಗ್ಗೆ ಸಾಯಂಕಾಲ ತನಕ ಈ ಮೀನಿನ ಜೊತೆ ಆಟ ಆಡ್ತಾ ಇರ್ತಾರೆ. ಸೊ ಅಷ್ಟು ಕೂಡ ಖುಷಿ ಕೊಡ್ತದೆ. ಆ ಮೀನುಗಳು ನಮ್ಮ ಧ್ವನಿ ಕೇಳಿದ ತಕ್ಷಣ ಅವು ಹತ್ರಕ್ಕೆ ಬರ್ತವೆ. ಆ ಫುಡ್ ಹಾಕಿದ್ರೆ ನೀವು ನೋಡಿದ್ರಿ ಹೇಗೆ ಅನ್ನುವಂಥದ್ದು. ಇದು ನಮ್ಮ ಸುಳ್ಯ ತಾಲೂಕಿಗೆ ಸಂಬಂಧಪಟ್ಟಂತ ತೊಡಿಕಾನ, ಏನು ಆ ಸುಳ್ಯ ಟು ಮಡಿಕೇರಿಗೆ ಹೋಗುವಂತ ಹೈವೇಯಲ್ಲಿ ಕೇವಲ ಸುಳ್ಯದಿಂದ ಒಂದು ಹತ್ತು ಕಿಲೋಮೀಟರ್ ಮುಂದೆ ಬಂದ್ರೆ ಅರಂತೋಡು ಅನ್ನುವಂಥ ಜಂಕ್ಷನ್ ಸಿಗುತ್ತೆ. ಅಲ್ಲಿಂದ ಮುಂದೆ ಕೇವಲ ಒಂದು ಐದಾರು ಕಿಲೋಮೀಟರ್ ಮುಂದೆ ಬಂದ್ರೆ ಈ ತೊಡಿಕಾನ ಅನ್ನುವಂಥ ಕ್ಷೇತ್ರ ಸಿಗ್ತದೆ. ಅಲ್ಲಿ ಈ ರೀತಿ ಒಂದು ಆ ದೇವರ ಮೀನುಗಳನ್ನ ನೋಡುವಂತ ಅವಕಾಶ ನಿಮಗೆ ಕೂಡ ಇದೆ. ಸೊ ತಾವು ಕೂಡ ಈ ಒಂದು ಆ ವಿಡಿಯೋವನ್ನ ವೀಕ್ಷಿಸಿದವರು ಈ ಕಡೆ ಸುಳ್ಯ ಮಡಿಕೇರಿ ಬರುವಂತ ಸಂದರ್ಭದಲ್ಲಿ ಈ ಒಂದು ಕ್ಷೇತ್ರಕ್ಕೆ ಕೂಡ ಭೇಟಿ ಕೊಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.